ಸರ್ ಇದು ರೇಟ್ ಕಮ್ಮಿ ಇರೋದ್ರಿಂದ ಜಾಸ್ತಿ ಕೊಡ್ಬೋದು. ಇಂಡಿಗೆ ಹಾಕೋರು ಏನು ರೇಟ್ ಬರ್ತದೆ ಸೇಮ್ ರೇಟ್ ಇರೋದು. ಇಂಡಿ ರೇಟ್ ಇವತ್ತು ಐವತ್ತೈದು ರೂಪಾಯಿ ಕೆ ಜಿ ಆಗೈತೆ. ಅದು ಇಂಡಿ ಒಂದು ಕೆ ಜಿ ಹಾಕೋದು ಸರ್, ಇದು ಎರಡು ಕೆ ಜಿ ಹಾಕ್ಬೋದು. ಅಷ್ಟು ಹೊಟ್ಟೆ ತುಂಬುತ್ತೆ ಬೆಂದಿರೋದು. ಎಷ್ಟೇ ಕೊಟ್ಟರು ಬಾರ್ಲಿಯಲ್ಲಿ ವೆಟ್ ಕೇಕಲ್ಲಿ ಒಂಚೂರು ಮಂದ ಆಗಲ್ಲ ಅವತ್ತು. ಬೆಂದು ತಿಂದರೆ ಆರೋಗ್ಯ ಚೆನ್ನಾಗಿರ್ತವೆ. ಈ ಜೋಳದ್ದು ಅಳ್ಜೋಳ ಚೇನ್ ಇರುತ್ತೆ, ಕೆಮಿಕಲ್ಸಲ್ಲಿ ಯಾವುದೇ ಪ್ರಾಮಿಟಲ್ಲಿ ಏನೂ ಹಾಕೋಲ್ಲ, ಇನ್ನು ಮೆಟೀರಿಯಲ್ಸ್ ಏನೂ ಇಲ್ಲ, ಜೋಳದ ಒಂದೇ ಸರ್. ಅದು ಗೆಲೆ ಬುಸ್ತ ಸರ್ ಇವತ್ತು ಮೂವತ್ತೆಂಟು ರೂಪಾಯಿ ನಲ್ವತ್ತು ರೂಪಾಯಿ ಆಗೈತೆ ಕೆ ಜಿ ಸರ್. ಇದು ಬಂದು ನಾನು ಕೊಡ್ತಾ ಇರೋದು ಇವತ್ತು ಹನ್ನೆರಡು ರೂಪಾಯಿ ಕೊಡ್ತೀನಿ, ಕೆ ಜಿ ಕೊಡ್ತಿದ್ದೀನಿ ಈಗ ಹನ್ನೆರಡು ರೂಪಾಯಿಗೆ. ಅದು ಸರ್ Genasu, ಬಾರ್ಲಿ, ವೆಟ್ ಕೇಕು, ಜೋಳ ಚಿಪ್ಸು ಸರ್. ಈಗ ಕೆಲವರು ಇಲ್ಲಿಗೆ ಬತ್ತಿ ತಗೋಯ್ತಿ ಅಂತಾರೆ ಸರ್. ಇಲ್ಲಿ ಚಿಪ್ಸ್ ಬಂದು ಸರ್ ಐನೂರು ರೂಪಾಯಿ, ಬೇಸ್ ಬಂದು ಐನೂರು ರೂಪಾಯಿ ಸರ್, ಐವತ್ತು ಕೆ ಜಿ ಬೇಕು. ವೆಟ್ ಕೇಕ್ ಬಂದು ಆರುನೂರ ಇಪ್ಪತ್ತು ರೂಪಾಯಿ ಇಲ್ಲಿಗೆ ಬಂದರೆ.
ಸರ್ ನಮಸ್ತೆ.
ಸರ್ ನಮಸ್ತೆ
ಸರ್, Krushi Geleya ಚಾನಲ್ಗೆ ಸ್ವಾಗತ.
ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ಸಿದ್ದು ಅಂತ
ವರ್ಷದಿಂದ ನೀವು ಹೈನುಗಾರಿಕೆ ಮಾಡ್ತಾ ಇದ್ದೀರಾ?
ಸರ್. ನಾಲ್ಕು ವರ್ಷ ಶುರು ಮಾಡೋಣ ಸರ್. ಸ್ಟೆಪ್ ಸ್ಟಾರ್ಟಿಂಗ್ ನಾನು ಸೆಟ್ ಮಾಡಿದಾಗ ಲೋನ್ ತಗೊಂಡು ಸೆಟ್ ಮಾಡೋದು ಹಸ್ಕೊಳಾಗ್ತೆ ಸರ್.
ಎಷ್ಟು ಹಸುಗಳು ಹಾಕಿದ್ರೆ ಸರ್?
ಹತ್ತು ವರ್ಷ ಆಗ್ತೆ ಸ್ಟಾರ್ಟಿಂಗು ಸರ್. ಹತ್ತು ವರ್ಷ ಆಗ್ತಾ ನಾನು ಆಯಿತು ಅಂದ್ರೆ ತೊಂದರೆ ನನಗೆ ಸರ್. ಮೇವು ಕಾಸ್ಟಿಗೆ ಮೇವು ಕೊಂಡ್ಬೇಕಾಯ್ತು, ಮೇವನ್ನಿಲ್ಲ. ಜಸ್ಟ್ ಆಮೇಲೆ ನನಗೆ ಅನುಭವ ಕಮ್ಮಿ ಇತ್ತು ಅವತ್ತು. ಜನ ಹೇಳ್ದಂಗೆ ಮಾಮೂಲು ಜನ ಏನು ಮಾಡ್ತಾರೆ ಅದೇ ಮಾಡ್ತಿದ್ದೆ. ಜನ ಏನು ಮಾಡ್ತಾರೆ, ಪೀಡ್ ಹಾಕ್ತಾರೆ, ರವೆ ಬಸ್ ಹಾಕ್ತಾರೆ, ಎಲ್ಲ ಬಸ್ ಹಾಕ್ತಾರೆ, ಕಳ್ಳೆ ಒಟ್ಟು ಹಾಕ್ತಾರೆ, ಇಂಡಿ ಹಾಕ್ತಾರೆ ಸರ್. ಇಂಡಿ ಬಂದು ಇವತ್ತು ಐವತ್ತೆಂಟು ರೂಪಾಯಿ ಕೆ ಜಿ ಐತೆ ಸರ್. ಪೀಡ್ ಬಂದು ಇಪ್ಪತ್ತೈದು ರೂಪಾಯಿ ಕೆ ಜಿ ಐತೆ. ರವೆ ಬಸ್ಸ ಬಂದು ಇಪ್ಪತ್ತು ರೂಪಾಯಿ ಕೆ ಜಿ ಐತೆ. ಎಲ್ಲ ಬಸ್ಸ ಬಂದು ಸರ್ ಐವತ್ತು ಚಿಲ್ಲರೆ ಐತೆ ಸರ್. ಒಂದು ಹಸಿಗೆ ಎಷ್ಟೆಲ್ಲ ಕೊಡ್ತೀನಿ ಸರ್ ಈಗ ಒನ್ ಟೈಮ್ಗೆ ಸರ್ ಇನ್ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತಿಂಡಿ ಬೇಕು ಆಯಿತಾ ಸರ್. ಈಗ ಅದು ನಂಗೆ ಲಾಸ್ ಕಾಣ್ತು. ಲಾಸ್ ಅನ್ಸುತ್ತೆ, ಲಾಸ್ ಸಿಕ್ಕಾಪಟ್ಟೆ ಲಾಸ್ ಆಯಿತು ಒಂದು ವರ್ಷ ನನಗೆ. ಫಾರ್ಮ್ ಮಾಡೋಕ್ಕಾಗಿಲ್ಲ, ಮಾರ್ಕೆ ಬಂಟು ಮಾರ್ಕಬೇಕು ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೆ, ಏನು ಬೇಡ ಅನ್ಕೊಂಡು. ಜಸ್ಟ್ ಅಮ್ಮಕ್ಕೆ ನನ್ಗೆ ಯಾರೋ ಫ್ರೆಂಡು ಸಜೆಷನ್ ಕೊಟ್ಟರು, ಹಿಂಗೆ ಹಿಂಗೆ ಹಾಕು, ಹಿಂಗೆ ಮಾಡು, ಇಲ್ಲ ಅದೇ ಐತೆ ಅಂತಂದರು. ನಾನು ಯೋಚನೆ ಮಾಡಿ ಹಾಕ್ತೆ. ಅದಕ್ಕಿಂತ ಹೆಚ್ಚಾಗ ಸರ್ ಈಗ ನಾನು ಮೇವು ಕೊಂಡ್ಬೇಕಾಯ್ತು ಸರ್. ಇವತ್ತೊಂದು ಟನ್ನು ಮೇವು ನಾಲ್ಕು ಸಾವಿರ ರೂಪಾಯಿ ಐತೆ ಮುಸ್ಲಿಂ ಕಡ್ಡಿ ಸರ್. ನಾಲ್ಕು ಸಾವಿರದಿಂದ ಕೊಡ್ತು ಮೇವು ಹಾಕ್ಬೇಕು, ಹಾಲು ಕರಿಬೇಕು ಅಂತಂದರೆ. ತಿಂಡಿ ಸರ್ ಕಮ್ಮಿ, ರೇಟ್ ಜಾಸ್ತಿ ಅಂದ್ರೆ ಅದು ಕಮ್ಮಿ ಕೊಡ್ಬೇಕಾಯ್ತದೆ ಸರ್. ಇದು ರೇಟ್ ಕಮ್ಮಿ ಇರೋದ್ರಿಂದ ಜಾಸ್ತಿ ಕೊಡ್ಬೋದು. ಈಗ ಐವ ಎರಡು ಕೆ ಜಿ ಪೀಡ್ ಕೊಡ್ತಕ್ಕ ಇದು ನಾಲ್ಕು ಕೆ ಜಿ ಕೊಡ್ಬೋದು ಸರ್ ಪೀಡು.
ಸರ್, ಇದು ವೆಟ್ ಕೇಕು ಏನಿಂದ ಮಾಡಿರ್ತಾರೆ? ಇದರಿಂದ ಏನೋ side effect?
Sir side effect ಏನಿಲ್ಲ ಸರ್. ಮಾಡೋದು ಏನಿಲ್ಲ, ಅಲ್ಲಿ ಜೋಳ ಅಕ್ಕಿ ನುಚ್ಚು ಅಷ್ಟೇ ನೇರ ಹಾಕೋದು ಸರ್. ಇಲ್ಲಿವರೆಗೆ ಸರ್ ನಾಲ್ಕು ಶುರು ಮಾಡಿ ಮೂರು ವರ್ಷ ಆಗೈತೆ, ಯಾವ ಸೈಡ್ ಎಫೆಕ್ಟ್ ಇಲ್ಲ ಅಂತಾರೆ ಜನ ಸರ್. ಮಾರ್ಕೆಟಿಂಗ್ ಮಾಡೋಕ್ಕೆಲ್ಲ ಅಂತಾರೆ ಹಸ್ಸರಿಲ್ಲ ಇಸ್ಸರಿಲ್ಲ ಇಸ್ಸರಿಲ್ಲ ಅಂತ ಸರ್. ರೈತರಿಗೆ ಏನು ಉಪಯೋಗ ಐತೆ ಅದು ಮಾಡಬೇಕು. ಯಾಕೆ ನಮ್ಗೆ ಅನುಭವ ಒಂದು ಮಾತು ಹೇಳ್ತಾ ಇರೋದು
Sir, wet cake ಈಗ ಹಸುಗಳಿಗೆ ವೆಟ್ ಕೇಕ್ ಒಂದೇ ಕೊಡಬೇಕಾ ಅಥವಾ ಮಿಕ್ಸ್ ಏನಾದ್ರು ಮಿಕ್ಸ್ ಮಾಡ್ಕೊಡ್ಬೋದು?
ಸರ್. ಇಲ್ಲ, ಒಂದೇ ಕೊಟ್ಟರೆ ಸರ್ ಫಾಲ್ಟ್ ಮಾಮೂಲಿ ಒಂದೇ ಕೊಟ್ಟರೆ ಯಾವ ಹಸ್ಕನು ಯಾವ ಹಾಲು ಕರಿಯೋಕೆ ಹೋಗೋಲ್ಲ, ಹಾಲು ಕರಿಯೋಕ್ಕಾಗಲ್ಲ. ಯಾಕೆ ನಾನು ಅನುಭವ ಇರೋದು ಕೇಳ್ತಾ ಇರೋದು ಸರ್. ಬೇರೆಷ್ಟು ಬೇರೆಷ್ಟು ಬಂದು ಸರ್ ನಾಲ್ಕು ಕೆ ಜಿ ಒಂದು ಸಿಗ ಸರ್. ಹತ್ತು ಲೀಟ್ರು ಹಾಲು ಕರಿಯೋಕೆ ನಾಲ್ಕು ಕೆ ಜಿ ಬೇರೆಷ್ಟು, ಒಂದೂವರೆ ಕೆ ಜಿಯಷ್ಟು ವೆಟ್ ಕೇಕು, ಜೋಳದ ಒಂದು ಕೆ ಜಿ, ಒಂದು ಕೆ ಜಿ ಪೀಡು. ಎರಡರಿಂದ ಸರ್ ಒಂದೊಂದು ಹದಿನೈದು ಹತ್ತು ಲೀಟ್ರ್ ಹಾಲು ಕರಿಯೋಕೆ ಎರಡರಿಂದ ಎಂಟು ಕೆ ಜಿ ಕೊಟ್ಟರೆ ಸಾಕು ಸರ್ ಇವತ್ತು.
ಸರ್, ಈಗ ಒಂದು ಎಂಟು ಎಂಟರಿಂದ ಹತ್ತು ಲೀಟ್ರ್ ಹಾಲು ಕರಿಯುವಂಥ ಹಸುಗಳಿಗೆ ವೆಟ್ ಕೇಕ್ ಕೊಟ್ಟರೆ ಎಷ್ಟು ಹಾಲು ಆಗುತ್ತೆ ಸರ್?
ಹ್ಞೂ ಹ್ಞೂ ಸರ್ ಈಗ ನಾನು ಹತ್ತು ಲೀಟ್ರು ಎಂಟು ಲೀಟ್ರ್ ಕರಿಯೋದು ಸರ್. ಈಗ ಮಿನಿಮಮ್ ಅಂದ್ರೆ ಸರ್ ಒಂದೂವರೆ ಕೆ ಜಿ ವೆಟ್ ಕೇಕ್ ಕೊಟ್ಟರೆ ಮಿನಿಮಮ್ ಸರ್ ಒಂದೂವರೆ ಕೆ ಜಿ ಅಂತ ಒಂದೂವರೆ ಲೀಟ್ರಿಂದ ಎರಡು ಲೀಟ್ರ್ ಜಪ್ಪ ಆಯ್ತವೆ. ಯಾಕೆಂದರೆ ರಿಸಲ್ಟ್ ಹೆಂಗೈತೆ ಅಂದ್ರೆ ಇದು ಸರ್, ಈಗ ಹಿಂಡಿಗೆ ಹಾಕೋರು ಏನು ರಿಸಲ್ಟ್ ಬರ್ತದೆ ಸೇಮ್ ರಿಸಲ್ಟ್ ಇರೋದು. ಯಾಕೆಂದ್ರೆ ನಮ್ಮ ಹಿಂಡಿನೂ ಹಾಕಿ ಅನುಭವಿಸ್ತೀವಿ. ಹಿಂಡಿ ರೇಟ್ ಇವತ್ತು ಐವತ್ತೈದು ರೂಪಾಯಿ ಕೆ ಜಿ ಆಗೈತೆ. ಅದು ಹಿಂಡಿ ಒಂದು ಕೆ ಜಿ ಹಾಕೋದು ಸರ್, ಇದು ಎರಡು ಕೆ ಜಿ ಹಾಕ್ಬೋದು. ಹಸ್ಕು ಹೊಟ್ಟೆ ತುಂಬುತ್ತೆ ಪ್ರಾಫಿಟ್ಟು. ನಮ್ಮ ಇದು ಹಾಕೋದ್ರಿಂದ ಹಸ್ಕು ಹೊಟ್ಟೆ ತುಂಬುತ್ತವೆ, ಮೇವು ಕಮ್ಮಿ ತಗೋತವೆ, ಮೇವಿನ ಖರ್ಚು ಮಿಕ್ಕತ್ತದೆ, ಹಾಲು ರೇಟ್ ಹಾಲು ಜಾಸ್ತಿ ಜಂಪ್ ಆಯ್ತವೆ. ಅದರಿಂದ ಜಾಸ್ತಿ ಇದೇ ಉಪಯೋಗಿಸ್ತದೆ ನಮೀಗ ಸರ್. ಕರು ಹಾಕ್ತಾ ಪಡ್ಡೆಗಳು ನಾನು ಮನೆಗೆ ಮನೆ ಕರು ಹಾಕ್ತಾ ಸಾಕತ್ತೀವಿ ಮನೆ ಊಟ ಅಂತ ಒಂದು ಸರ್. ಮೂರು ತಿಂಗಳು ಗಂಟೆ ಏನೂ ಕೊಡಲ್ಲ, ಹಾಲು ಸ್ವಲ್ಪ ಪೀಡ್ ಪೀಡ್ ಹಾಕ್ತೀವಿ ಅಷ್ಟೇ. ಮೂರು ತಿಂಗಳು ಸ್ವಲ್ಪ ಮಾನು ಬೇರೆ ವೆಸ್ಟು ವೆಟ್ ಕೇಕೆಲ್ಲ ಹಾಕ್ತೀವಿ ಸರ್. ಸರ್ ಒಂದು ತಿಂಗ್ಳು ಒಂದು ವರ್ಷಕ್ಕೆ ಸರ್ ಫಲಿ ಬರ್ತವೆ ಸರ್. ಬಾಡಿಗೆ ಹೋತು ಸಗದಾಗಿರುತ್ತೆ. ಯಾಕೆಂದರೆ ನಮ್ಮ ಅವಾಗ ಪೀಡು ಒಂದು ಕೆ ಒಂದು ಹಸಿಗೆ ಸರ್ ಕರುಗಳಿಗೆ ಜಾಸ್ತಿ ಪೀಡು ಕೊಟ್ಟು ಉಚ್ಬಿಡ್ತಿದ್ದೋ. ಇದು ಎಷ್ಟೇ ಕೊಡ್ಸೋ ಉಚ್ಚುದಿಲ್ಲ, ಮಂದ ಆಗೋದಿಲ್ಲ. ಏನಪ್ಪ ಅಂದರೆ ಇದು ಬೆಂದಿರೋ ಐಟಮು. ಈಗ ನಮ್ಮ ಊಟ ಮಾಡುವಾಗ ನಮ್ಮ ಹಸಿ ತಿಂದರೆ ಹೆಂಗಿರುತ್ತೆ, ಬೆಂದಿರೋ ಐಟಮ್ ಹೆಂಗಿರುತ್ತೆ ಹಂಗೆ ಸರ್. ಬೆಂದಿರೋದು ಎಷ್ಟೇ ಕೊಟ್ಟರು ಬಾರ್ಲಿ ವೆಟ್ ಕೇಕಲ್ಲಿ ಒಂಚೂರು ಮಂದ ಆಗಲ್ಲ ಯಾವತ್ತುವೆ. ಯಾಕೆಂದರೆ ಹಚ್ಚು ಹಸ್ಗಳು ಬೆಂದು ತಿಂದರೆ ಆರೋಗ್ಯ ಚೆನ್ನಾಗಿರ್ತವೆ
ವೆಟ್ ಕೇಕ್ನ ಯಾವ ಥರ ಕೊಡಬೇಕಾಗುತ್ತೆ ಸರ್ ಹಸುಗಳಿಗೆ? ನೀರಲ್ಲಿ ಮಿಕ್ಸ್ ಮಿಕ್ಸ್ ಮಾಡ್ಬಿಟ್ಟು ಕೊಡಬೇಕಾ ಹೇಗೆ?
ಸರ್. ಅಂದರೆ ಸರ್ ಈಗ ನಿಮ್ಮ ಅವ್ರಿಗೆ ಗೊತ್ತಿರುತ್ತೆ ಹಸ ಮೇಯ್ಸೋರಿಗೆ, ನಾವು ಹಿಂಗೆ ಕೊಡಬೇಕು ಅಂತ ಸೀಸನ್ ಕೊಡೋಕ್ಕಾಗೋಲ್ಲ. ಯಾಕೆಂದರೆ ಒಬ್ಬರು ಒಂಥರ ಮೇಯಿಸ್ತಾರೆ, ನಮ್ಮ ಒಬ್ಬರು ಡ್ರೈನೇ ಕೊಡ್ತಾರೆ, ಒಬ್ಬರು ನೀರು ಹಾಕಿ ಕೊಡ್ತಾರೆ, ಒಬ್ಬರು ಫುಲ್ ತೆಳ್ಳೆ ಮಾಡಿ ಕೊಡ್ತಾರೆ. ಅದು ಹಿಂಗೆ ಅವರು ಅವ್ರ ಅನುಕೂಲ ತಗಾಕ ಅವ್ರು ಮಾಡ್ಕೋಬೋದು. ಇವತ್ತು ಅವ್ರ ಹಸುಗಳು ಐತಿ ಏನೇ ತಿನ್ನಿ ಕೊಟ್ಟು ತಿಂತೇವೆ ಅನ್ನೋತಾರೆ ಸರ್. ಈಗ ನಾನು ನಾನು ಡ್ರೈನ್ ಕೊಡ್ತೀನಿ, ಡ್ರೈ ಕೊಡ್ತೀನಿ ಫುಲ್ಲು ಮೇವು ತಿಂಡಿ ಎಲ್ಲ ಡ್ರೈ ಹಾಕ್ಬಿಡ್ತೀನಿ ಒಳಗೆ ತಿನ್ಕೋತವೆ. ಒಬ್ಬರು ಮಾಡ್ತಾರೆ, ಬೋಸಿಗೆ ಅವ್ರು ಕಲ್ಸ್ಕೊಡ್ತಾರೆ ಸರ್. ಅವರು ಹೆಂಗೆ ಮೇಂಟೈನ್ ಮಾಡ್ತಾರೆ ಹಸುಗಳು ಆ ರೀತಿನೇ ಸೇಮ್ ಮೇಂಟೈನ್ ಮಾಡ್ಬೇಕು ಅಷ್ಟೇ. ಇದ್ರಲ್ಲಿ ಏನಿಲ್ಲ ಚೇಂಜಸ್ ಏನೂ ಇಲ್ಲ ಸರ್. ಭರಣೆ ಕೊಡಬೇಕು, ನೀರನ್ನೇ ಕೊಡಬೇಕು ಅನ್ನೋದೇನಿಲ್ಲ, ಚೇಂಜಸ್ ಏನಿಲ್ಲ. ಹೆಂಗೆ ಕೊಟ್ರು ಆಯ್ತದೆ ನಮ್ಮ ಅಂದರೆ ಇದು ಹಾಕ್ಬೇಕು ಸರ್, ಮೀರಾ ಮಿಚರ್ ಹಾಕ್ಬೇಕು ನೂರು ಗ್ರಾಮು ಬೆಳಗ್ಗೆ ನೂರು ಗ್ರಾಮ್, ಸಾಯಂಕಾಲ ನೂರು ಗ್ರಾಮು. ಯಾವುದೇ ಹಸಿಗೆ ಹಾಕೋರುವೆ ಹಾಕ್ನೇಬೇಕು. ಒಂದೂವರೆ ಕೆ ಜಿ ಅಷ್ಟು ಕೆ ಪಿ ಪೀಡ್ ಹಾಕ್ನೇಬೇಕು. ನಮ್ಗೆ ಇದನ್ನೇ ಕೊಡಿ ಅಂತ ಹೇಳ್ತಿಲ್ಲ, ಪೀಡ್ನೂ ಹಾಕಬೇಕು. ಅಂದರೆ ನಾನು ಹೇಳ್ತಾ ಇರೋದು ಹಿಂಡಿ ಎಲ್ಲ ಬುಸ ಅವು ಕಾಸ್ಟ್ ಜಾಸ್ತಿ, ಅದ್ರ ಬದಲು ಇದು ಹಾಕೊಳ್ಳಿ, ಪ್ರಾಫಿಟ್ ಆಯ್ತದೆ.
ಯಾವ ಟೈಮಲ್ಲಿ ಕೊಡಬೇಕಾಗುತ್ತೆ ಸರ್? ಹಾಲು ಕರಿಯೋಕ್ಕೆ ಮುಂಚೆನಾ ಅಥವಾ?
ಇಲ್ಲ ಬೆಳಗ್ಗೆ ಸಾಯಂಕಾಲ ಯಾವಾಗ ಕೊಡ್ಬೋದು, ಮಧ್ಯಾಹ್ನ ಟೈಮ್ ಕೊಡೋರು ಇರ್ತಾರೆ, ಇಲ್ಲ ಆ ಕ್ರಮ ಕೊಡೋ ಕೊಡ್ತಾರೆ ಕೊಡೋರು ಇರ್ತಾರೆ. ಅವ್ರಿಗೆ ಸೀಸನ್ ಅವ್ರು ಅವರ ಹಸಿಗೆ ಅವ್ರ ಟೈಮ್ ಹೆಂಗೆ ಸಿಗುತ್ತೆ ಹಂಗೆ ಕೊಟ್ಕೋಬೋದು ಸರ್, ಏನಿಲ್ಲ ತೊಂದರೆ ಏನಿಲ್ಲ. ಯಾವ ಟೈಮಿಗೆ ಕೊಟ್ಟರು ಅದೇನು ರಿಸಲ್ಟ್ ಕೊಡಬೇಕು ಅದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ.
ಓಕೆ ಸರ್. ಸರ್, ಇನ್ನು ನೀವು ವೆಟ್ ಕೇಕ್ನ ಡೆಲಿವರಿ ಸಹ ಕೊಡ್ತಾ ಇದ್ದೀರಾ, ಎಷ್ಟು ಕೊಡ್ತಾ ಇದ್ದೀರಾ, ಎಲ್ಲಿ?
ಹಾಂ ಸರ್, ಇಲ್ಲ ಕೊಡ್ತೀನಿ ಸರ್. ಸ್ಟಾರ್ಟಿಂಗ್ ನನಗೆ ತಗೊಂಡಾಗ ಸರ್ ನಾನು ಬೇರೆ ತರ್ಸಿದ್ದೆ, ತರ್ಸ್ಕೊಂಡು ಸರ್ ಒಂದು ಆರು ತಿಂಗ್ಳು ಹಾಕ್ತೆ. ಆರು ತಿಂಗ್ಳು ಆಮೇಲೆ ಅವನೊಬ್ಬ ತಂದು ಹಾಕ್ತೀನಿಲ್ಲ, ತರೋದು ಕೊಡೋದು ಕೊಡದೇ ಇರೋದು ಎಲ್ಲ ಮಾಡ್ತಿದ್ದ. ನಾನೇ ಯಾರೋ ಪತ್ರ ಮಾಡ್ಕೋಗಿ ನಾನು ತಗೊಂಡು ಓನಾಗೆ ಸ್ವಲ್ಪ ನನ್ನಸ್ಕೊ ತಗೊಂಡೆ. ಆಮ್ಯಾಕೆ ಅದನ್ನೇ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೊಂಡೆ. ಜನಗಳಿಗೆ ಸಜೆಷನ್ ಕೊಟ್ಟೆ ಹಿಂಗೆ ಮಾಡಿ ಸರ್. ನನ್ನಂಗೆ ರೈತ ಸುಮಾರು ಜನ ಮಾಡಿದ್ದಾರೆ, ಸುಮಾರು ಜನ ಲಾಸ್ ಇದ್ದಾರೆ, ಸುಮಾರು ಜನ ಸರ್ ದುಡ್ಡು ಹಾಕ್ಬಿಟ್ಟು ಫಾರ್ಮ್ ಮುಚ್ಕೊಂಡು ಬಿಡೋರೆ. ಯಾಕೆ ಸರ್ ಇದು ಶ್ರಮ ಐತೆ.
ನಾನು ಸ ಸುಮಾರು ಜನ ಸಜೆಷನ್ ಕೊಟ್ಟೆ, ಸುಮಾರು ಜನ ಆಗ್ತಿದ್ದಾರೆ, ಸುಮಾರು ಜನ ಸಾಕು ಸಿಕ್ಕಾಪಟ್ಟೆ ಆಗ್ತಿದ್ದಾರೆ. ಈಗ ನಾನು ಒಂದು ದಿನ ಒಂದು ಇಪ್ಪತ್ತು ಟನ್ನು ಕೇಕು, ಒಂದು ಇಪ್ಪತ್ತು ಟನ್ ಬಾರ್ಲಿ ಸೇಲ್ ಮಾಡ್ತಿದ್ದೀವಿ. ಕಸ್ಟಮರ್ ಹಂಗೆ ಅವರೇ.
ಸರ್, ಇನ್ನು ಚಿಪ್ಸ್ ಬಗ್ಗೆ ಹೇಳಿದ್ರೆ ಚಿಪ್ಸು ಯಾವ ಥರ ಇರುತ್ತೆ ಅದನ್ನು ತೋರಿಸ್ಕೊಡಿ ಸರ್.
ಸರ್ ಚಿಪ್ಸ್ ಬಂದು ಸರ್ ಇದಕ್ಕೆ ಮಾಮೂಲಿ ಈ ಜೋಳದ್ದು ಅಳ್ಜೋಳ ಚೇನ್ ಇರುತ್ತೆ, ಅದರದ್ದು ಮಾಮೂಲಿ ಸೇಮು ರಸಾಯನಿಕ ಕೊಡ್ತಾರೆ ಅಷ್ಟೇ. ಅದರಲ್ಲಿ ಏನೂ ಕೆಮಿಕಲ್ಸಲ್ಲಿ ಯಾವುದೇ ಪ್ರಾಮಿಟಲ್ಲಿ ಏನೂ ಹಾಕೋಲ್ಲ, ಯಾವ ಇನ್ನು ಮೆಟೀರಿಯಲ್ಸ್ ಏನೂ ಇಲ್ಲ. ಜೋಳದ ಒಂದೇ, ಜೋಳ ಒಂದು ಹಸಿಪ್ಪೆ ಅಕ್ಕ ಕೊಡ್ತಾರೆ ಅಷ್ಟೇ ಸರ್. ಅದು ಗೆಲೆ ಬುಸ್ತ ಸರ್ ಇವತ್ತು ಮೂವತ್ತೆಂಟು ರೂಪಾಯಿ ನಲ್ವತ್ತು ರೂಪಾಯಿ ಆಗೈತೆ ಕೆ ಜಿ ಸರ್. ಇದು ಬಂದು ನಾನು ಕೊಡ್ತಿರೋದು ಇವತ್ತು ಹನ್ನೆರಡು ರೂಪಾಯಿ ಕೊಡ್ತೀನಿ, ಕೆ ಜಿ ಕೊಡ್ತಿದ್ದೀನಿ ಈಗ ಹನ್ನೆರಡು ರೂಪಾಯಿಗೆ ಸರ್. ಹನ್ನೆರಡು ರೂಪಾಯಿ ಸರ್ ಡೆಲಿವರಿ ಸರ್. ಅಂದರೆ ನೂರು ಕಿಲೋಮೀಟರ್ ಒಳಗಡೆ ಸರ್, ಜಾಸ್ತಿ ಹೋಗಲ್ಲ. ಲಾಂಗ್ ಹೋದಾಗ ಅವರೇ ಬಂದ್ಬಿಟ್ಟು ಚಂದ, ಇಲ್ಲ ಅಂದರೆ ಕಿಲೋಮೀಟ್ರ್ ಲೆಕ್ಕ ಬಂದು ಕೊಡ್ತೀವಿ
ಯಾವ ಯಾವ ತಾಲೂಕಲ್ಲಿ ಕೊಡ್ತೀರಾ ಸರ್?
ಸರ್. ಈಗ ನಾನು ಬೆಂಗಳೂರು, ಹೊಸಕೋಟೆ, ಇಲ್ಲಿ ಹಾಸನ್ನು ಸರ್, ಇಲ್ಲಿಂದ ನಂಜನಗೂಡು ಸರ್, ಈ ಕಡೆ ಡೆಲಿವರಿ ಕೊಡ್ತಿದ್ದೀನಿ.
ಆಲ್ಮೋಸ್ಟ್ ಈಗ ಈ ಮಂಡ್ಯ ಸುತ್ತಮುತ್ತ ನೂರು ಕಿಲೋಮೀಟ್ರ್ ಎಲ್ಲ ಕಡೆ ಕೊಡ್ತೀರಾ?
ಹಾಂ ಸುತ್ತ ಕೊಡ್ತೇವೆ ಕೊಡ್ತೇವೆ ಕೊಡ್ತಿದ್ದೇವೆ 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 ಹಾಂ
ಎಷ್ಟು ಕೆ ಜಿ ಮೂಟೆ ಮಾಡಿಕೊಡ್ತೀರಾ ಸರ್?
ಸರ್ ಐವತ್ತು ಕೆ ಜಿ ಕೊಡ್ತಿದ್ದೀವಿ
ಒಂದು ಮೂಟೆ ಅಪ್ರಾಕ್ಸಿಮೇಟ್ ಕಾಸ್ಟ್ ಎಷ್ಟು ಬೀಳುತ್ತೆ ಸರ್?
ಸರ್. ಈಗ ಸರ್ ಐವತ್ತು ಕೆ ಜಿ ಮಾಡ್ತೀವಿ. ಐವತ್ತು ಕೆ ಜಿ ಮಾಡಿಬಿಟ್ಟು ನಾವು ಇಲ್ಲಿ ಲೈವ್ ಆಗ್ಬೇಕಾದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ. ಐವತ್ತು ಕೆ ಜಿ ಮಾಡ್ತೀವಿ ಮೂಟೆನ ಇವತ್ತು. ಐವತ್ತು ಕೆ ಜಿ ಮೂಟೆ ಮಾಡ್ಬಿಟ್ಟು ಅಲ್ಲಿ ತಗೋದಾಗ ರೈತರು ಕೇಳ್ತಾರೆ ಏನಪ್ಪ ಕಮ್ಮಿ ಬಂತು ಅನ್ಕೊಂಡು. ಸರ್ ಇದು ವೆಟ್ಟು ನೀರಿರುತ್ತೆ ಸರ್. ಈಗ ಮೂಟೆ ಮಾಡಿ ತುಂಬಿ ಪ್ಯಾಕ್ ಮಾಡಿ ಲೋಡ್ ಮಾಡಿದಾಗ ಸರ್ ನೀರು ಹೋಯ್ತಿರುತ್ತೆ ಗಾಡೀಲಿ. ಯಾಕೆಂದ್ರೆ ಸರ್ ನೀರು ಬೆಂಕಿ ಯಾವ ತಡೀಕಾಗಲ್ಲ. ಅದೇನು ಮಾಡ್ತೀವಿ ಅಂದ್ರೆ ನಾವು ಮೂಟೆ ತುಂಬಿದಾಗ ಒಂದು ಎಂಬತ್ತು ಮೂಟೆ ತುಂಬ್ತೀವಿ ನನ್ನ ಗಾಡಿಗೆ ಅಂದಾಗ ಮೇಲ್ಗಡೆ ಮೂಟೆ ಸರ್ ಮಾಮೂಲಿ ರೇಟು ಇದು ತೂಕ ಕರೆಕ್ಟ್ ಬರ್ತದೆ ಸರ್. ಕೆಳಗಡೆ ಮೂಟೆ ವೇಟ್ ಕಮ್ಮಿ ಇರ್ತದೆ, ಒಂದು ಎರಡು ಕೆ ಜಿ ಮೂರು ಕೆ ಜಿ ಡಿಫ್ರೆನ್ಸ್ ಬರ್ತವೆ. ಸುಮಾರು ಜನ ರೈತರು ಅಂತಾರೆ ಏನಪ್ಪ ನಿಮ್ಮ ಅಂತೀರಿ ಎರಡು ಕೆ ಜಿ ಮೂರು ಕೆ ಜಿ ಕಮ್ಮಿ ಬರ್ತವೆ ಏನಕ್ಕಪ್ಪ ಅಂತ ಕೇಳ್ತಾರೆ ಸರ್. ಯಾಕೆಂದರೆ ಅದು ನೀರು ಹೋಯ್ತದೆ. ಈ ಗಾಡಿ ಲೋಡ್ ಮಾಡಿ ಮನೆ ಕೊಡ್ಬೇಕಂದ್ರೆ ಎರಡು ಗಂಟೆ ಮೂರು ಗಂಟೆ ಬೇಕೇ ಬೇಕು ಸರ್. ಮೂರು ಗಂಟೆ ಎರಡು ಕೆ ಜಿ ಮೂರು ಕೆ ಜಿ ಸ್ಟಾರ್ಟ್ ಬರ್ತದೆ ಸರ್. ಅದು ಮೇನು. ಸುಮಾರು ಯಾಕೆ ನಾನು ಕೊಟ್ಟು ಸುಮಾರು ಜನ ಕೇಳ್ತಾರೆ ಐವತ್ತು ಕೆ ಜಿ ಹೇಳ್ತೀರಾ ಐವತ್ತು ಕೆ ಜಿ ಕೊಡಲ್ಲ ಅಂತ. ಅದು ಫಾಲ್ಟ್ ಏನಾದ್ರು ಅದೇ ಫಾಲ್ಟ್ ಬರುತ್ತೆ ಸರ್ ಅದು.
ಸರ್, ಇದೆಲ್ಲ ಏನು ಮೂಟೆಗಳು?
ಸರ್ ಇದು ಬಂದು ವೆಟ್ ಕೇಕು ಸರ್. ಇದು ಐವತ್ತು ಕೆ ಜಿ ರೆಡಿ ಐತೆ. ಈಗ ಯಾರೇ ಫೋನ್ ಮಾಡೋರು ನಮ್ಮ ಡೆಲಿವರಿ ಕೊಡ್ತೀವಿ.
ಇದೆಲ್ಲ ವೆಟ್ ಕೇಕೆ ಅಲ್ವಾ ಸರ್?
ಹಾಂ ಸರ್, ಇವತ್ತು ಬೆಳಿಗ್ಗೆ ಡೆಲಿವರಿ ಕೊಟ್ಬಿಡ್ತೀವಿ ಇದು
ಓಕೆ, ಎಷ್ಟು ಟನ್ ಬಂದಿದೆ ಸರ್?
ಸರ್. ಇಪ್ಪತ್ತು ಟನ್ ಐತೆ ಇವತ್ತು.
ಇಪ್ಪತ್ತು ಟನ್ನು.
ಹ್ಞೂ ಸರ್. ಈಗ ಒಬ್ಬರು ನಮ್ಮ ಹತ್ರ ತಗೋ ಮಾರೋರು ಮಾಡ್ತಾರೆ, ಒಬ್ಬರು ಎಂತ ಈಗ ಇವತ್ತು ಪ್ಯಾಕ್ ಆದವ ಮೂರು ಜಿ ಮುಟ್ಕೊಂಡು ಮಾಡ್ತಾರೆ ಸರ್. ನಮ್ದು ಹಂಗಲ್ಲ, ಇವತ್ತು ಬತ್ತ ಮೆಟೀರಿಯಲ್ಸು ಇವತ್ತೇ ಪ್ಯಾಕ್ ಮಾಡ್ತೀವಿ, ಇವತ್ತೇ ಕೊಡ್ತೀವಿ ಡೆಲಿವರಿ. ಯಾಕೆಂದರೆ ಸರ್ ನಾನು ರೈತ, ನಾನು ಸಮಸ್ಯೆದ್ದೀನಿ, ನನಗೂ ಅನುಭವ ಐತೆ. ಈಗ ಅವರ ಮಡಿಕತ್ತಾರೆ, ಮೂರು ಜನ ಮಡಿಕ ನಂಗೆ ತಂದು ಹಾಕೋದು, ಅವ್ರ ಮೂರು ಜನ ಮಡಿಕ ಸ್ಮೆಲ್ ಮಾಡೋದು, ವಾಸನೆ ಬರೋದು ಎಲ್ಲ ಆಯ್ತದೆ ಸರ್. ನಮ್ದು ಹಂಗಲ್ಲ. ಯಾಕೆ ನಾವು ಕಷ್ಟಪಟ್ಟು ಸಾಕ್ತೇವೆ ಹಸ್ಕೊಳ. ಹಸಿನ ಬಗ್ಗೆ ಏನು ಗೊತ್ತು, ರೈತರ ಬಗ್ಗೆ ಏನು ಕಷ್ಟ ಗೊತ್ತು. ನಮ್ಮೇನಪ್ಪ ಅಂದರೆ ಕಷ್ಟ ಸುಖ ಏನೇ ಬರ್ರಿ, ಇವತ್ತು ಬಂದು ಇವತ್ತು ಖಾಲಿ ಮಾಡ್ತೀವಿ ಸರ್. ಆ ಥರ ನಮ್ಮದು. ಇವತ್ತೇನು ಬಿಸಿ ಐತೆ ಬಿಸಿನೇ ಕೊಡ್ತೀವಿ. ನಮ್ಮ ಮಡಿಕಂದು ಆರೋದ ಮೇಲೆ ತಂದು ಕೊಡೋಲ್ಲ
ಸರ್, ವೆಟ್ ಕೇಕು ಇದು Corn Chips ಎಲ್ಲ ಎಷ್ಟು ದಿನ ಮಾಡ್ಕೋಬೋದು ಸರ್?
ಸರ್. ಈಗ ಸರ್ ವೆಟ್ ಕೇಕ್ ಬಂದು ಇಪ್ಪತ್ತು ಜನ ಮಾಡ್ಬೋದು, ಚಿಪ್ಸ್ ಬಂದು ಇಪ್ಪತ್ತು ಇಪ್ಪತ್ತು ಜನ ಮಾಡ್ಬೋದು ಸರ್. ಬೇರೆ ಬಂದು ಹದಿನೈದು ಜನ ಮಾಡ್ಬೋದು ಸರ್. ಅಂದರೆ ಸರ್ ನಮ್ಮ ಹೆಂಗೆ ಮಡಿಕೈತಿ ಮೇಲೆ ಡಿಪೆಂಡು. ಈಗ ನಾವು ಮೊಸರು ಹಾಕಂದ್ರೆ ನಾವು ಹೆಂಗೆ ಸಾಕ್ತೀವಿ ಮೇಲೆ ಮೇಲೆ ಡಿಪೆಂಡು. ಇನ್ನೂ ಮಡಿಕ ಜಾಬ ಮಡಿಕಂದ್ರೆ ಒಂದು ಇಪ್ಪತ್ತು ಜನ ಮಡಿಕೋಬೋದು ಕ್ಲೀನಾಗೆ, ಕ್ಲೀನಾಗಿ ಮಡಿಕೋಬೇಕು ಅಷ್ಟೇ. ನೀರು ಹಾಕ್ದಂಗೆ ನೊಣ ಬತ್ತೆ ಮಡಿಕಂದ್ರೆ ಇಪ್ಪತ್ತು ಜನ ಮಡಿಕೋಬೋದು.
ಇಲ್ಲ ಅಂದರೆ ಹದಿನೈದು ದಿನದಲ್ಲಿ ಖಾಲಿ ಮಾಡ್ಬೋದು.
ಅದೇನು ಖಾಲಿ ಮಾಡ್ಕೋಬೇಕು.
ಇಪ್ಪತ್ತು ಟನ್ ಲಾರಿ ಎಲ್ಲಿಂದ ಬಂದಿದೆ ಸರ್ ಇದು?
ಹಾಂ ಸರ್ ಇದು ಬಾಗಲಕೋಟೆ, ಬಾಗಲಕೋಟೆ
ಬಾಗಲಕೋಟೆಯಿಂದ. ಓಕೆ ಇಲ್ಲಿ ಇದರಲ್ಲಿ ವಿಶೇಷತೆ ಏನು ಸರ್ ಈ ವೆಟ್ ಕೇಕಲ್ಲಿ?
ಹಾಂ
ಬಾಗಲಕೋಟೆ ಭಾಗದಿಂದ ಬರುವಂಥ ವೆಟ್ ಕೇಕಲ್ಲಿ ವಿಶೇಷತೆ?
ಸರ್, ಅಲ್ಲಿ ಏನೋ ಕೆಮಿಕಲ್ಸಲ್ಲಿ ಇನ್ನೊಂದು ಯಾವುದಲ್ಲಿ ಸರ್, ಹೆಂಗೆ ನಾನು ಆಗ್ತಿರೋ ಅನುಭವ ಇಲ್ಲಿವರೆಗೂ ಸರ್ ನಸ್ಕೊಳ್ಳಲ್ಲಿ ಹುಚ್ಚೋದ್ರಲ್ಲಿ ಇಲ್ಲ ಭೇದಿ ಆಗೋದ್ರಲ್ಲಿ ಯಾವುದೇ ಥರದಲ್ಲಿ ಫಾಲ್ಟ್ ಬಂದಿಲ್ಲ. ಈಗ ಸಹ ಮಾಮೂಲಿ ಹೆಂಗೆ ನಾರ್ಮಲ್ ಇರುತ್ತೆ ನಾರ್ಮಲ್ ಇರುತ್ತೆ ಸರ್. ಇದು ಬಂದು ಬಾರ್ಲಿ ಬಂದು ಸರ್ ಇದು ಇನ್ನೂ ಉಪಯೋಗ. ಈಗ ಸುಮಾರು ಜನ ಅಂತಾರೆ, ಇನ್ನು ನಮ್ಮ ಹಿರಿಯರು ಮಜ್ಜಿ ಅಂತಿರೋವಾಗ ಅಕಸ್ಮಾತ್ ಈಟ್ ಈಟ್ ಹೆಂಗಾದ್ರೆ ಹಸ್ಕೊಳಗೆ ಬಾರ್ಲಿ ಗಂಜಿ ಕಾಯಿಸ್ಕೊಡು ಅಂತಿರು. ಜನ ಅಂತಾರೆ ಬಾರ್ಲಿ ಈಟಲ್ವಾ ಈಟು ಅಂತಾರೆ ಸರ್. ಬಾರ್ಲಿ ಈಟಲ್ಲ, ಬಾರ್ಲಿ ಫುಲ್ ತಂಪು ಸರ್ ಇವತ್ತು. ಯಾರೇನು ಅನ್ಕಲ್ಲ ನಂಗೆ ನನ್ನ ಪ್ರಕಾರ ಸರ್ ಬಾರ್ಲಿ ಫುಲ್ಲು ತಂಪೈತೆ ಇವತ್ತು. ಯಾಕೆಂದ್ರೆ ನಮ್ಮ ಅಜ್ಜಿ ನಮ್ಮ ತಾತ ಕಾಲ ಹಂಗಂತಿರು, ಒಂದು ಹಸ್ಕೊಳಗೆ ಈಟು ರಶ್ಮಿನೇ ಕಂಡ್ರೆ ಬಾರ್ಲಿ ಗಂಜಿ ಕಾಯಿಸ್ಕೊಡು ಅಂತಿರು ಸರ್. ಇದು ಬಂದರೂ ಫುಲ್ಲು ಮುಕ್ಕಾಲು ಭಾಗ ಬಾರ್ಲಿ ಇರೋದು, ಕಾಲು ಭಾಗ ಗೋಧಿ ಇರುತ್ತೆ ಅಷ್ಟೇ. ಜನ ಅಂತಾರೆ ಫಲ ಬಿಡಲ್ಲ ಬಾರ್ಲಿ ಹಾಕಿದ್ರೆ, ಏನಕ್ಕೆ ಫಲ ಬಿಡಲ್ಲ? ಮಿರ ಮಿಚ್ಚರು ಸರ್. ಈಗ ಸರ್ ನಮ್ಮ ಏನೇ ನಮ್ಮ ಮನ್ಸ್ಗಳು ನಮ್ಮ ನಾವು ಮನ್ಸರೇ ನಾವು ಇಂಥ ಊಟ ತಿಂದು ಆರೋಗ್ಯ ಇರ್ತೀವಿ ಅನ್ನೋರೇ ಆರೋಗ್ಯ ಕೆಡುತ್ತೆ ಅಂತಾರಲ್ಲ, ಹಸ್ಕೊಳಗೆ ಆರೋಗ್ಯ ಕೆಡುತ್ತೆ. ಅದು ಇದರಿಂದ ಅಂತ ಕೆಡುತ್ತೆ ಅಂತ ಕೇಳೋಲ್ಲ. ಆ ಕಾಲಕ್ರಮೇಣ ಆ ಕಾಲಕ್ಕೆ ಏನಾಗಬೇಕು ಅದು ಆಜ್ಞೆ ಆಗುತ್ತೆ.
ಓಕೆ ಸರ್. ಸರ್ ಈಗ ಮೂರು ತಗೋಬೇಕು ಅಂತಿರೋರಿಗೆ
ಹ್ಞೂ ಸರ್ ನಾಲ್ಕು ಆಯ್ತು, ಇದು Genasu ಆಯ್ತು. Genasu ರೋಡ್ ಬಂದಿಲ್ಲ, ಬರ್ಬೇಕು ಇವತ್ತು, ಬಂದಿಲ್ಲ ಸರ್.
ಹಾಂ ನಾಲ್ಕು ಯಾವ್ದ್ಯಾವ್ದು ಸರ್? ನಾಲ್ಕು ವೆಟ್ ಕೇಕು
Genasu ಅದು ಸರ್, Genasu, barley, wet cake, ಜೋಳ ಚಿಪ್ಸು
ಈ ನಾಲ್ಕು ತಗೋಬೇಕು ಅಂದರೆ ಯಾವ್ಯಾವ ಪ್ರಮಾಣದಲ್ಲಿ ಹಸುಗಳು ಕೊಟ್ಟರೆ ಒಳ್ಳೇದು ಸರ್?
ಸರ್.
ಈಗ
ಈಗ ನನ್ನ ಅನುಭವದ ಪ್ರಕಾರ ಸರ್, ಈಗ ಬಾರ್ಲಿ ಒಂದು ಮೂರು ಕೆ ಜಿ ಕೊಡ್ಬೇಕು ಸರ್ ಒಂದು ಹಸಿಗೆ. ಒಂದು ಹತ್ತು ಲೀಟರ್ ಬರೋ ಹಸಿಗೆ ರೇಜು ಅಂದರೆ ಒಂದು ಮೂರು ಮೂರಕ್ಕೆ ನಾಲ್ಕು K G sir. Sir wet cake ಬಂದು ಒಂದೂವರೆ ಕೆ ಜಿ ಸಾಕು ಸರ್. ಜೋಳ ಚಿಪ್ಸು ಒಂದು ಕೆ ಜಿ ಸಾಕು ಸರ್. Genasu ಒಂದು ಕೆ ಜಿ, ಎರಡರಿಂದ ಸರ್ ಒಂದು ಆರಿಂದ ಏಳು ಏಳು ಕೆ ಜಿ ಸಾಕು ಸರ್ ಇವತ್ತು. ಹತ್ತು ಲೀಟ್ರ್ ಬರೋಕೆ ಸರ್ ಇವತ್ತು ಹತ್ತು ಲೀಟ್ರ್ ಬರೋಕೆ ಅಂದರೆ ಸರ್ ಬಾರ್ಲಿ ಬಂದು ಈಗ ಹನ್ನೆರಡು ರೂಪಾಯಿ ಇರೋ ಸರ್ ಮೂವತ್ತಾರು ರೂಪಾಯಿ ಆಯಿತು ಮೂರು ಕೆ ಜಿಗೆ. ಸರಿ ಸರ್. ಅದೇ ಸರ್ ಬಿ ಪೇಸ್ಟ್ ಹಾಕೋರೆ ಸರ್, ಇದು ಪೀಟ್ಸ್ ಹಾಕಿದ್ರೆ ಒಂದು ಕೆ ಜಿ ಬಂದು ಇಪ್ಪತ್ತು ರೂಪಾಯಿ ಬೀಳುತ್ತೆ ಸರ್ ಅದು. ನನ್ನ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಸರ್ ಈಗ ಬಾರ್ಲಿ ಬಂದು ಮೂವತ್ತಾರು ರೂಪಾಯಿ, ವೆಟ್ ಕೇಕ್ ಬಂದು ಒಂದೂವರೆ ಕೆ ಜಿಗೆ ಬಂದರು ಅದೊಂದು ಮೂವತ್ತು ರೂಪಾಯಿ, ಮೂವತ್ತು ಅರವತ್ತಾರು, ಅರವತ್ತಾರು ಒಂದು ಅದೊಂದು ಹನ್ನೆರಡು ರೂಪಾಯಿ ಸರ್. ಇವತ್ತು ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಲ್ಲಿ ತೀರೋ ಸರ್ ಇವತ್ತು ಒಂದು ಟೈಮ್ ತಿಂಡಿ ಸರ್. ಒಂದು ಟೈಮ್ ತಿಂಡಿ ಎಂಬತ್ತು ರೂಪಾಯಿ ತೀರ್ತು ಅಂದರೆ ಹತ್ತು ಲೀಟ್ರ್ ಹಾಲು ಕರೀತು ಅಂದರೆ ಇವತ್ತು ಸರ್ ಮೂವತ್ತು ಮುನ್ನೂರೈವತ್ತು ರೂಪಾಯಿ ಆದಾಯ ಸರ್. ಮುನ್ನೂರೈವತ್ತು ರೂಪಾಯಲ್ಲಿ ಎಂಬತ್ತು ರೂಪಾಯಿ ಇದಕ್ಕೆ ಕಳೀರಿ, ಐವತ್ತು ರೂಪಾಯಿ ಮೇವು ಕಳೆದ್ರು ಇನ್ನೊಂದು ಐವತ್ತು ರೂಪಾಯಿ ಮಿಗುತ್ತೆ ಸರ್ ಮನುಷ್ಯ ಜನಗಳಿಗೆ. ಅದೇ ಸರ್ ಬಿ ಪೀಡು ಅವೆಲ್ಲ ಕೊಟ್ಟರೆ ಜಾಸ್ತಿ ಕಾಸ್ಟ್ಲಿ, ಅವ್ರು ಮಿಕ್ಸೋಕ್ಕಾಗಲ್ಲ ನನ್ನ ಪ್ರಕಾರ ಸರ್. ಜಾರ್ಜ್ ಬಸ್ ಬಂದಿದ್ದು ಪ್ಯಾಕ್ ಮಾಡಿ ಮಡಗಿದ್ದೀವಿ
ಸರ್ ಇದು ಪ್ಯಾಕೇಜಿಂಗ್ ಎಲ್ಲ ಯಾವ ಥರ ಮಾಡ್ಕೋತೀರಾ?
ಸರ್. ಈಗ ಲೋಡ್ ಬರುತ್ತೆ, ಲೋಡ್ ಬಂದು ಸರ್ ಮಾಮೂಲಿ ಹುಡುಗರು ಹಾಕೊಂಡು ಒಳಗೊಂದು ಪ್ಲಾಸ್ಟಿಕ್ ಕವರ್ ಐತೆ, ಮ್ಯಾಗೊಂದು ಚೀಲ ಐತೆ. ಯಾಕೆಂದರೆ ಹಾಳಾಗಬಾರ್ದು, ಅವ್ರು ತಗೋರು ನಾಲ್ಕು ಮಡಿಕೊಂಡು ಹಾಳಾಗಬಾರ್ದು. ತಗೋ ಈಗ ಫಸ್ಟ್ ಯಾರೋ ಅನುಭವ ಕೇಳ್ತಾರೆ, ಅಣ್ಣ ಹಾಕೋಣ ನಾಲ್ಕು ಬ್ಯಾಗ ಅಂತಾರೆ, ತಗೋ ಹಾಕ್ಬಿಡ್ತೀವಿ ಅಣ್ಣ, ಅವ್ರು ಹಂಗೆ ಅನುಭವ ಇರೋಲ್ಲ, ಅವ್ರು ಹೆಂಗೋ ಮಡಿಕೋದು ಹಾಳಾಗೋದು. ಅದಕ್ಕೆ ನಮ್ಗೆ ಹೇಳುವಾಗಲೇ ಹಾಕೋಕೆ ಹೇಳ್ತೀವಿ, ಅಣ್ಣ ಹಿಂಗೆ ಮಡಿಕೊಳ್ಳಿ ಹಿಂಗೆ ಮಾಡಿ ಅನ್ಕಂದು ಸರ್. ಮ್ಯಾಸ್ಟಿಕ್ ಪ್ಲಾಸ್ಟಿಕ್ ಕವರ್ ಐತೆ ಸರ್. ಹಿಂಗೆ ಈ ಕವರ್ ಓಪನ್ ಮಾಡಿದ್ರ ಹಾಕಂದ್ರೆ ಹಾಕಂದ್ಮೇಲೆ ಸರ್ ಹಿಂಗೆ ಮುಚ್ಚಿ ಮಾಡ್ಬೇಕು ನಿನಗೆ. ಮುಚ್ಚಿ ಮಾಡೋದಾಗ ಅದು ಬಾಳಕೆ ಚೆನ್ನಾಗಿ ಬರುತ್ತೆ, ಅದ್ರ ಒಳಗೆ ಏನು ಕೆಡಲ್ಲ
ಸೊ ಇದೆಲ್ಲ ಸ್ಟಾಕು
ಸರ್ ನೆನ್ನೆ ಬಂದು ಪ್ಯಾಕ್ ಮಾಡಿರೋದು, ಡೆಲಿವರಿ ಕೊಡ್ಬೇಕು ಇವತ್ತು. ಕೇಕು ನೆನ್ನೆ ಬಂದು ಮೊನ್ನೆ ನೆನ್ನೆ ಬಂದಿರೋದು, ನಿನ್ನೆ ಹಬ್ಬ ಅನ್ಕೊಂಡು ಯಾವುದೂ ಓಡಿಲ್ಲ, ಇವತ್ತು ಹಾಕ್ಕೊಡ್ಬೇಕು ಇವತ್ತೆಲ್ಲ ಹುಡುಗರು ಇದ್ರು. ಸರ್ ಈಗ ಬೇರೆಷ್ಟು ಬಂದೈತೆ ಹಂಗಂತಾರೆ, ನಿಮಗೆ ರೈಟ್ ಏನಕ್ಕೆ ಅಷ್ಟು ರೇಟ್ ಐತೆ ಇಷ್ಟು ರೇಟ್ ಐತೆ ಅನ್ಕೊಂಡಿರ್ತಾರೆ.
ಅದ್ರ ಬಗ್ಗೆ.
ಸರ್ ಈಗ ಗಾಡಿ ಬಂದೈತೆ, ಈ ನೀರು ಹಿಂಗೆ ಹೋಯ್ತಿದೆ ಹಿಂಗೆ.
ಹ್ಞೂ ಹ್ಞೂ
ನೀರು ಹೋದ್ಮೇಲೆ ನಮ್ಮ ಡ್ರೈ ಪ್ಯಾಕ್ ಮಾಡೋದು. ಯಾಕೆಂದರೆ ಜ ಜನಗಳಿಗೂ ಅವ್ರಿಗೆ ಕಷ್ಟನೇ, ನಮಗೂ ಅರ್ಥ ಇದೆ ಕಷ್ಟ, ಜನಗಳು ಕಷ್ಟನೇ ಅಂತ. ಸರ್ ಇವತ್ತು ರೈತರು ಎಷ್ಟು ಸಂಕಷ್ಟ ಅವ್ರೆ, ಭಯಾನಕ ಸಂಕಷ್ಟ ಅವ್ರೆ. ಅದರಲ್ಲೂ ಹೈನುಗಾರಿಕೆ ಮಾಡೋರು ದೊಡ್ಡ ಪ್ರಮಾಣ ಮಾಡಿದವರು ಸುಮಾರು ಜನ ರಸ ಬಿಡೋರೆ. ನನ್ನ ನನ್ನ ಅನಿಸಿಕೆ ಪ್ರಕಾರ ಸುಮಾರು ಜನ ಮುಚ್ಕೊಂಡು ಬಿಡೋರೆ, ಇಲ್ಲ ಅಂತ ಹೇಳ್ತಿಲ್ಲ. ನಾನಿದು ಹಾಕಿದ್ಮೇಲೆ ಹೊಸಿ ನನ್ನ ಹಸ್ಗಳಲ್ಲಿ ನಾನೆಲ್ಲಿ ಡೆವಲಪ್ಮೆಂಟ್ ಕಂಡದ್ದು, ಹೊಸಿ ವ್ಯವಹಾರ ಅಂತ ಮಾಡೋದು.
ಸೊ ಇದು ವೆಟ್ ಕೇಕು, ಇದು Corn Chips, ಇದೆಲ್ಲ ಹಸುಗಳಿಗೆ ಮಾತ್ರನಾ ಅಥವಾ ಕುರಿಗಳಿಗೂ ಕೊಡ್ಬೋದಾ?
ಸರ್ ಕುರಿ ಕೊಡ್ಬೋದು ಸರ್, ಕುರಿ ಮೇಕೆ ಸರ್ ಯಾವ್ದು ಯಾವುದೇ ಕೊಟ್ಟು ಗ್ರೋತ್ ಚೆನ್ನಾಗಿರ್ತವೆ, ಬಾಡಿ ಡೆವಲಪ್ಮೆಂಟು. ಸರ್ ಈಗ ಹಸಿಗೆ ನಮ್ಮ ಹಾಲಿಗೆಗೋಸ್ಕರ ಹಾಕ್ಬೇಕು ಅಂತೇನಿಲ್ಲ, ಬಾಡಿ ಗ್ರೋತ್ ಚೆನ್ನಾಗಿರ್ತವೆ,
ಬೆಳವಣಿಗೆಗೂ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ಯಾಕೆ ಸರ್ ಈಗ ನಾನು ಫಾರ್ಮ್ ಕೊಡ್ತಿದ್ದೇನೆ, ಕುರಿ ಫಾರ್ಮ್ಗಳು ಗಾಡ ಫಾರ್ಮ್ ಕೊಡ್ತಿದ್ದೇನೆ, ಹಾಕ್ತಾರೆ ಅವರು, ಅದಕ್ಕೆ ಚೆನ್ನಾಗೈತೆ ಗ್ರೋತು. ಸರ್ ಈಗ ಕೆಲವರು ಇಲ್ಲಿಗೆ ಬತ್ತಿ ತಗೋಯ್ತಿ ಅಂತಾರೆ ಸರ್. ಇಲ್ಲೇ ಬಂದ ಸರ್ ಚಿಪ್ಸ್ ಬಂದು ಸರ್ ಐನೂರು ರೂಪಾಯಿ, ಬೇರೆಷ್ಟು ಬಂದು ಐನೂರು ರೂಪಾಯಿ ಸರ್, ಐವತ್ತು ಕೆ ಜಿ ಬೇಕು ಸರ್. ಈಗ ವೆಟ್ ಕೇಕ್ ಬಂದು ಆರುನೂರ ಇಪ್ಪತ್ತು ರೂಪಾಯಿ ಇಲ್ಲಿಗೆ ಬಂದರೆ, ಇಲ್ಲಿಗೆ ಬಂದರೆ ಸರ್ ಡೆಲಿವರಿ ಇಲ್ಲ ಅಂದರೆ ಇಲ್ಲಿಗೆ ಬಂದರೆ ಸರ್ ಡೆಲಿವರಿನೇ ಕೊಡಬೇಕು ಅಂದ್ರೆ ಸರ್ ಈಗ ಚಿಪ್ಸು ಬೇರೆ ಗೆಣಸು ಬಂದು ಸರ್ ಆರುನೂರು ಆರುನೂರು ರೂಪಾಯಿನೇ, ಬೇರೆ ಇದು ಕೇಕ್ ಬಂದು ಏಳ್ನೂರ ಇಪ್ಪತ್ತು ರೂಪಾಯಿ ಸರ್.
ಇಲ್ಲಿಗೆ ಬಂದರೆ
ನೂರು ಕಿಲೋಮೀಟ್ರ್ ಸರ್ ಕೊಡ್ದಾಗ ಕೊಡ್ತೀವಿ
ಏಳು. ಸರ್ ಈಗ ಡೆಲಿವರಿ ಒಂದು ಚೀಲ ಬೇಕು, ಎರಡು ಚೀಲ, ಒಂದು ಐದು ಚೀಲ ಬೇಕು ಅಂತಾರೆ, ಇದನ್ನೆಲ್ಲ ನೀವು
ಸರ್. ಅಕ್ಕಪಕ್ಕ ಹತ್ರ ಇಲ್ಲಿ ಒಂದು ಹದಿನೈದು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟರ್ ಸರ್ ಕೊಡ್ತೀವಿ, ಐದು ಚೀಲ ಕೊಡ್ತೀವಿ, ಹತ್ತು ಚೀಲ ಕೊಡ್ತೀವಿ ಸರ್, ಇಲ್ಲ ಅಂತಲ್ಲ ಕೊಡುವ. ಯಾಕೆಂದರೆ ಇವತ್ತು ಸರ್ ಡೀಸೆಲ್ ಖರ್ಚು ಜಾಸ್ತಿ ಐತೆ, ಒಬ್ಬ ಲೇಬರ್ಸ್ ಹಾಕಬೇಕು, ಒಬ್ಬ ಡ್ರೈವರ್ ಹಾಕಬೇಕು ಸರ್. ದೂರ ಕೇಳ್ತಾರೆ ಐಟ್ ಐ ಐದು ಕೆ ಜಿ ಬೇಕು ಕೊಡು, ಆರು ಬೇಕು ಸರ್, ಹಿಂಸೆ ಆಯ್ತದೆ. ಅವ್ರ ಊರಲ್ಲಿ ಸರ್ ಈಗ ಒಂದು ಹತ್ತು ಜನ ಸಮೇತ ಹತ್ತು ಜನ ಮಾರ್ಕೊಂಡು ನಮ್ಗೆ ಒಂದು ಎಂಬತ್ತು ಬ್ಯಾಗ್ ಬೇಕು, ಅರವತ್ತು ಬ್ಯಾಗ್ ಬೇಕು ಅಂದ್ರೆ ಸರ್ ಕೊಡ್ತೀವಿ ಸರ್. ದೂರಕ್ಕಾರು ಕೊಡ್ತೀವಿ, ನೂರ ಇಪ್ಪತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ಕೊಡ್ತೀವಿ ಸರ್. ಅಕ್ಕಪಕ್ಕ ಐದು ಚೀಲ ಹತ್ತು ಚೀಲ ಕೇಳೋರು ಡೆಲಿವರಿ ಕೊಡ್ತೀವಿ ಸರ್. ದೂರಕ್ಕಾದ್ರೆ ಜಾಸ್ತಿ ಪ್ರಮಾಣ ಕೊಟ್ಟರೆ ಮಾತ್ರ ಕೊಡೋಕ್ಕಾಗೋದು. ಯಾಕೆಂದರೆ ಇವತ್ತು ಡೀಸೆಲ್ ಇವತ್ತು ನೂರು ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಒಂದು ಗಾಡಿಗೆ ಎಂಬತ್ಮೂರು ತಿಂತೀವಿ, ನಾಲ್ಕು ಟನ್ ತುಂಬ ಎಂಬತ್ತು ಮೂರು ಸಾವಿರ ಡೀಸೆಲ್ ಬೇಕು ಸರ್ ನೂರು ಕಿಲೋಮೀಟ್ರ್ ಹೋಗ್ಬೇಕಂದ್ರೆ. ಅವ ಡ್ರೈವರ್ ಕೂಲಿ ಬಂದು ಐನೂರು ರೂಪಾಯಿ ಬೀಳುತ್ತೆ. ಅದರಿಂದ ಸರ್ ಹಿಂಸೆ ಐತೆ ದೂರ ಕೊಡೋಕ್ಕೆ. ಅವ್ರ ಊರಲ್ಲಿ ಏನೈತೆ ಅವ್ರು ಮಾಡ್ಕೊಂಡು ಒಂದು ಎಂಬತ್ತು ಬ್ಯಾಗು ಒಂದು ಅರವತ್ತು ಬ್ಯಾಗ್ ಆರ್ಡ್ರ್ ಕೊಟ್ಟರು ತಗೋ ಕೊಡ್ತೀವಿ.
ಯಾ ಎಲ್ಲ ಮಿಕ್ಸ್ ತೊಗೊಂಡೋಗಿ ಬೇಕಂದ್ರೆ ನೀವು.
ಹಾಂ ಹಾಕ್ಕೊಡ್ತೀವಿ ಸರ್, ಮಿಕ್ಸು ಹಾಕ್ಕೊಡ್ತೀವಿ. ಅವ್ರು ಒಂದೇ ಕೇಳೋರು ಒಂದೂ ಹಾಕ್ಕೊಡ್ತೀವಿ. ಅವ್ರು ಯಾವ ಸೈಜ್ ಸರ್ ಅವರು ಹೇಳ್ತಾರೆ ಸರ್, ಮೊದಲು ಹೇಳಿದ್ನಲ್ಲ, ಅವ್ರ ಹಸಿಗೆ ಅವ್ರಿಗೆ ಏನು ಇಷ್ಟ ಬರುತ್ತೆ ಅದು ಹಾಕ್ಬೋದು. ಇದೇ ಯಾಕೆ ಅಂತೇನಿಲ್ಲ. ನನ್ನ ಪ್ರಕಾರ ಇವತ್ತು ಎಲ್ಲ ಐಟಮು ಒಂದೊಂದು ಕೆ ಜಿ ಹಾಕಿದ್ರೆ ಬಾರ್ಲಿ ಒಂದು ಮೂರು ಕೆ ಜಿ ಹಾಕೊಂಡ್ರೆ ಸೂಕ್ತ. ಯಾಕೆಂದ್ರೆ ಸರ್ ಬಾರ್ಲಿ ಸಖತ್ ತಂಪೈತೆ, ಅವು ಸ್ವಲ್ಪ ವೀಟ್ ಐತೆ, ಎರಡು ಕಮಿಷನ್ ಆದಾಗ ಹಾಲು ರಿಸಲ್ಟ್ ಚೆನ್ನಾಗೈತೆ, ಹಸ್ಕು ಚೆನ್ನಾಗಿರ್ತವೆ.